Mulbagal taluk Congress Avani block ಅಧ್ಯಕ್ಷರು, ಡಿಸಿಸಿ ಬ್ಯಾಂಕ್ ನಿರ್ದೇಶಕರು, ಧೀಮಂತ ನಾಯಕರು ಎಂಸಿ ನೀಲಕಂಠೇಗೌಡರು ದಿನಾಂಕ ಹತ್ತು ಸೋಮವಾರದಂದು ಹೃದಯಾಘಾತದಿಂದ ದೈವಧೀನರಾಗಿರುತ್ತಾರೆ. ತಿಮ್ಮರಾವತನಹಳ್ಳಿ ಗ್ರಾಮ ಪಂಚಾಯಿತಿಯ ಮುಖಂಡರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲಾ ಸದಸ್ಯರು, ಅವರ ಅಭಿಮಾನಿಗಳು ಒಳ್ಳೆ ನಾಯಕನನ್ನ ಕಳೆದುಕೊಂಡ ದುಃಖದಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಭಾವಪೂರ್ವಕ ಶ್ರದ್ಧಾಂಜಲಿ ಸಲ್ಲಿಸಿದರು.
ದಿನ ಬ್ಲಾಕ್ Congress ಅಧ್ಯಕ್ಷರಾಗಿ, ಅವನಿ ಬ್ಲಾಕ್ Congress ಅಧ್ಯಕ್ಷರಾಗಿ ನಮ್ಮ ಜನಪ್ರಿಯ ನಾಯಕರಾದಂಥ ಸನ್ಮಾನ್ಯ ನೀಲ್ಕಂಠಣ್ಣವರು ನಿಧನ ಆಗಿದ್ದು, ಮುಲ್ಬಾಗಲ್ ತಾಲೂಕು ತಿಮ್ರಾವತ್ನಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಈ ದಿನ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಈ ಪಂಚಾಯತಿಯ ಎಲ್ಲ ಮುಖಂಡರು, ಕಾರ್ಯಕರ್ತರು ದುಃಖದಿಂದ ಇದ್ದಾರೆ. ನಮ್ಮ ಒಳ್ಳೆಯ ನಾಯಕರನ್ನು ಕಳ್ಕೊಂಡಿದ್ದೇವೆ. ಅದು ನಮಗೆ ತುಂಬ ಸಂಕಟವಾಗ್ತಾ ಇದೆ. ಆ ದೇವರು ನಮಗೆಲ್ಲ, ಅವ್ರ ಕುಟುಂಬಕ್ಕೆ, ನಮ್ಮ ತಾಲೂಕಿನ ಎಲ್ಲ ಬಡವ್ರಿಗೆ, ನಾಯಕರಿಗೆ ಎಲ್ರಿಗೂ ಧೈರ್ಯ ತುಂಬಿ ಆ ದುಃಖ ದುಃಖದಿಂದ ಇರುವುದಕ್ಕೆ ಒಳ್ಳೆ ಒಂದು ಧೈರ್ಯ ಕೊಡಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಈ ದಿನ ತಿಮ್ರಾವತ್ನಲ್ಲಿ ಗ್ರಾಮ ಪಂಚಾಯತಿ ಹತ್ರ ನಮ್ಮ ಆತ್ಮೀಯ ನಾಯಕರಂತ ನೀಲ್ಕಂಠನವರು ಕಲ್ತ್ಕೊಂಡಿದ್ದಕ್ಕೆ ನಮಗೆಲ್ಲ ದುಃಖದ ವಿಷಯ. ಆದರೆ ಈ ದಿನ ಅವರು ನಮ್ಮ ಪಂಚಾಯತಿಯಲ್ಲಿ ಎಲ್ಲ ಸೇರಿ ಅವರೊಂದು ಪೂಜೆ ಕಾರ್ಯಕ್ರಮ ಇಟ್ಕೊಂಡು ಇದು ಮುಗಿಸ್ಕೊಂಡು ನಾವು ಮೇಲಗನಿಗೆ ದಪ್ಪನಿಗೆ ಓಡಬೇಕು ಅಂತ ನಾವೆಲ್ಲ ಪಂಚಾಯತಿಯ ಸದಸ್ಯರು, ಉಪಾಧ್ಯಕ್ಷರು, ಅಧ್ಯಕ್ಷರು ಎಲ್ಲ ಸೇರಿ ನಾವು ಇದನ್ನು ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಅವ್ರ ದಪ್ಪನಿಗೆ ನಾವು ಅಂತಿಮ ದರ್ಶನಕ್ಕೆ ನಾವೆಲ್ಲ ತರಲ್ತಾ ಇದ್ದೀವಿ.
ನಮ್ಮ ಮುಳಬಾಗಿಲು ತಾಲೂಕಿನ ಧೀಮಂತ ನಾಯಕರು, ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕರು, ಆವಣೆ ಬ್ಲಾಕ್ Congress ಅಧ್ಯಕ್ಷರು, ಟಿ ಪಿ ಎಸ್ನ ಅಧ್ಯಕ್ಷರು ಆದಂತಹ ನಮ್ಮ ನೀಲ್ಕಂಠಣ್ಣನವರು ನಿನ್ನೆ ದೈವಾಧೀನರಾಗಿರುತ್ತಾರೆ. ಅವರು ಹಲವಾರು ಜನಪ್ರಿಯ ಕಾರ್ಯಕ್ರಮಗಳನ್ನು ಮಾಡಿ ಹಲವಾರ ಜನ ಮನಸ್ಸಿನಲ್ಲಿ ಇರುವಂಥ ವ್ಯಕ್ತಿ. ಅಂಥ ವ್ಯಕ್ತಿ ನಿನ್ನೆ ದೈವಾಧೀನರಾಗಿರುವುದು ನಮಗೆ ನಂಬಲಿಕ್ಕೆ ಆಗ್ತಾಯಿಲ್ಲ. ಯಾರೋ ನಮ್ಮ ನಿನ್ನೆ ತಿಳಿ ವಿಷಯ ತಿಳಿಸಿದಾಗ ಯಾರೋ ಬೇರೆಯವ್ರು ಯಾರೋ ಅವ್ರ ಬಗ್ಗೆ ಇದಾಗಿ ಹೇಳ್ತಾ ಇರೋದು ನಾವು ನಂಬೋಕ್ಕಾಗಲಿಲ್ಲ. ಇವಾಗೂ ನಂಬೋಕ್ಕಾಗ್ತಾಯಿಲ್ಲ. ಅವ್ರು ಇದ್ದಂಗೆ ಇದ್ದಾರೆ ನಮ್ಮ ತಾಲೂಕಿನಲ್ಲಿ, ನಮ್ಮ ಇದರಲ್ಲಿ, ನಮ್ಮ ಆತ್ಮದಲ್ಲಿ ಅವ್ರು ಇದ್ದಾರೆ ಅನಿಸುತ್ತೆ. ಯಾಕಂದರೆ ಅವರು ನಿಧನರಾಗಿರೋದು ಗೊತ್ತಾಗಿ ನಂಬೋಕ್ಕಾಗಲಿಲ್ಲ. ಆ ಥರ ಇತ್ತು. ಆ ಥರ ಮನಸ್ಸಿನಲ್ಲಿ, ಎಲ್ಲರ ಮನಸ್ಸಿನಲ್ಲಿ ಇದ್ದಂಥ ಮಹಾನ್ ವ್ಯಕ್ತಿ ಅವರು. ಅವರು ದೈವಾಧೀನರಾಗಿರೋದು ನಮಗೆಲ್ರಿಗೂ ತುಂಬ ನೋವಾಗ್ತಾ ಇದೆ. ಆ ನೋವನ್ನು ಭರಿಸುವಂಥ ಶಕ್ತಿ ಅವರ ಕುಟುಂಬಕ್ಕೂ, Congress ಪಕ್ಷದ ಕಾರ್ಯಕರ್ತರಿಗೂ ಎಲ್ರಿಗೂ ನೀಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಂತರ ನನಗೆ ಅನಿಸಿದ ಮಟ್ಟಿಗೆ ನೀಲಕಂಠಣ್ಣವ್ರ ಒಂದು ಎರಡು ಗುಣಗಳು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರದ್ದು ಯಾವುದೇ ಒಂದು ಸಮಸ್ಯೆದಲ್ಲಿ ಯಾವುದೇ ಟೈಮಲ್ಲಿ ಯಾರೇ ಫೋನ್ ಮಾಡಿದ್ರೂ ಎತ್ತಿ ಅದಕ್ಕೆ ಸ್ಪಂದನೆ ನೀಡ್ತಾ ಒಬ್ಬ ವ್ಯಕ್ತಿ ಅವರು. ಕೆಲವು ನಾಯಕರು ಎತ್ತಾರೆ, ಫೋನ್ಗಳೇ ಎತ್ತಲ್ಲ. ಆದರೆ ಇವರು ಯಾವುದೇ ಟೈಮಲ್ಲಿ ಮಾಡಿದ್ರು ಫೋನ್ ಎತ್ತ ಅಂಥ ವ್ಯಕ್ತಿ ಅವರು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಯಾವುದೇ ಸಮಸ್ಯೆ ಅಂತ ಹೋದಾಗ ಕೆಲವು ನಾಯಕರ ಹತ್ರ ಜನರಲ್ ಆಗಿ ಸಮಸ್ಯೆ ಅಂತ ಹೋದಾಗ ಅಲ್ಲಿ ಹೋಗಿ ಫೋನ್ ಮಾಡಿಕೊಡು ಅಂತ ಹೇಳ್ತಾರೆ. ಯಾವುದೋ ಆಫೀಸ್ಗೆ ಹೋದರೆ ಇವರು ಸ್ಪಾಟಲ್ಲೇ ಫೋನ್ ಮಾಡಿ ಆ ವಿಷಯನ ಸಮಸ್ಯೆನ ಸಾಲ್ವ್ ಮಾಡ್ತಾ ಮಾಡ್ತಾ ಇದ್ದಂಥ ವ್ಯಕ್ತಿ ಅವರು. ಇಂಥ ವ್ಯಕ್ತಿ ನಮ್ಮಲ್ಲಿ ಇಲ್ಲ ಇವಾಗ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ದುಃಖವನ್ನು ಭರಿಸುವಂಥ ಶಕ್ತಿ ಅವ್ರ ಕುಟುಂಬಕ್ಕೂ ಕಾರ್ಯಕರ್ತರಿಗೂ ಜನರಿಗೂ ನೀಡಲಿ ಅಂತ ಆಶಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಹೇಳ್ಕೊಂಡ ಮಾತು.
ಇಲ್ಲಿ ಒಂದು ದಿನದಲ್ಲಿ ನಮಗೆ ತುಂಬ ದುಃಖಕರವಾದ ವಿಷಯ ಅಂತಂದರೆ, ನಮ್ಮನ್ನು ರಾಜಕೀಯದಲ್ಲಿ ಬೆಳೆಸಿರ್ತಕ್ಕಂಥ ನಮ್ಮ ಗುರುಗಳಾದ ನೀಲಕಂಠನವರು ನಿಧನರಾಗಿರೋದು, ಅದು ನಮಗೆ ತುಂಬ ದುಃಖವನ್ನು ಉಂಟು ಮಾಡುತ್ತಿದೆ. ಆದರೆ ಈ ಭಾಗದಲ್ಲಿ ನಮಗೆ ತಿಳಿದಷ್ಟು ಮಟ್ಟಿಗೇನು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದನೂ ನಾವು ಅವ್ರ ಜೊತೆಯಲ್ಲಿ ಒಡನಾಟ ಇಟ್ಕೊಂಡು ಅವ್ರ ಜೊತೆಯಲ್ಲಿ ತಿರುಗಾಡಿದ್ದೀವಿ. ಎಲ್ಲೇ ಹೋದ್ರೂ ಯಾವುದೇ ಕೆಲಸಕ್ಕೆ ಹೋದ್ರೂ ನಮ್ಮ ಕೆಲಸ ಕಾರ್ಯಗಳಿಗೆ ಯಾವುದಾದ್ರೂ ನಾವು ಇಂಥದ್ದು ಬೇಕಣ, ಇಂಥದ್ದು ಆಗಬೇಕು, ಇಂಥವ್ರಿಗಿಂಥ ಕೆಲಸ ಬೇಕು, ಇಲ್ಲ ಇಂಥವ್ರಿಗಿಂಥ ತೊಂದರೆ ಆಗಿದೆ ಅಂತಂದರೆ ಆಯಿತು ನಾನು ಇದ್ದೀನಿ ಅಂತ ಅಲ್ಲೇ ಕೂಡಿಸ್ಕೊಂಡು ಅಲ್ಲೇ ಪಕ್ಕದಲ್ಲೇ ನಾವಿದ್ದಾಗಲೇ ನಮ್ಮ ಕಷ್ಟ ಸುಖಗಳನ್ನು ಪರಿಹರಿಸಿ ನಮಗೆ ಯಾವುದೇ ಕೆಟ್ಟ ಅಡಚಣೆಗಳು ಬಗ್ಗೆ ನಮ್ಮ ಮನಸ್ಸು ಕೂಡ ಕೆಟ್ಟ ಕೆಲಸಗಳ ಬಗ್ಗೆ ಹೋಗ್ದಿರ ಎಲ್ಲ ಒಳ್ಳೆಯ ಮನಸ್ತಾಪವನ್ನು ನಮ್ಗೆ ಹೇಳಿ ಎಲ್ಲ ಒಳ್ಳೆಯ ಗುಣದ ಇದರಲ್ಲಿ ನಡ್ಕೊಳ್ಳೋ ಬಗ್ಗೆ ನಮಗೆಲ್ಲನೂ ಮುಂದಿನ ರಾಜಕೀಯ ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅಂತ ಎಲ್ಲ ಹೇಳ್ಕೊಟ್ಟು, ಬಟ್ ಇನ್ನೊಂದು ನೆನ್ನೆ ಈ ರೀತಿ ಆಗಿದ್ದಾರೆ ಅನ್ನೋ ವಿಷಯ ನಮ್ಗೆ ಗೊತ್ತಾದ್ರೂ ನಾವು ನಂಬಲಿಕ್ಕಾಗಲಿಲ್ಲ. ಮತ್ತು ಸ್ವಲ್ಪ ಹೊತ್ತಿಗೆ ಗೊತ್ತಾಯಿತು. ಆವಾಗಲಿಂದ ನಮ್ಮ ದುಃಖ ನಮಗೆ ಎಲ್ಲರಿಗೂ ಇದೇ ರೀತಿ ಐತೆ. ಇನ್ನೊಂದಪ್ಪ ಏನಂತಂದರೆ, ಅವ್ರ ಮನೆಯವ್ರಿಗೂ ತುಂಬ ದುಃಖಕರ ದೇಶ. ಆ ಭಗವಂತನಲ್ಲಿ ಬೇಡ್ಕೊಳ್ಳೋದೇನೆಂದರೆ ಅವ್ರ ಮನೆಯವ್ರಿಗೂ ಮತ್ತು ತಾಲೂಕಿನ Congress ಮುಖಂಡರಿಗೂ ಎಲ್ಲರಿಗೂ ಆ ಭಗವಂತ ಧೈರ್ಯವನ್ನು ತುಂಬಿ ಮತ್ತೆ ನಮ್ಮ ಇದರಲ್ಲಿ ಇಂಥ ವ್ಯಕ್ತಿ ಹುಟ್ಟಿ ಬರಲಿ ಅಂತ ನಾವು ಅವ್ರ ಬಗ್ಗೆ ಇದು ಇದು ಮಾಡಿ ಸಂತಾಪ ಮಾಡಿಸ್ತಾ ಒಂದೆರಡು ನಿಮಿಷ ಅವರ ಇದರಲ್ಲಿ ಮೌನವನ್ನು ಆಚರಿಸಿ ನಾವು ಅಲ್ಲಿ ದಫನಿಗೆ ಹೋಗೋಣ ಅಂತ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ದಿವಸ Mulbagal ತಾಲೂಕಿನ ಆವನಿ ಬ್ಲಾಕ್ Congress ಅಧ್ಯಕ್ಷರು ಮತ್ತು ಪಿ ಎಲ್ ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರು, ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷರು. ಏನಿವತ್ತು ನಿನ್ನೆ ನಮಗೆ ನೋವು ನೋವಿನ ಸಂಗತಿ ಏನಂತಂದರೆ, ನಾವು ಮೂರು ನಾಲ್ಕು ದಿವಸ ಹಿಂದ್ಗಡೆ ನಾವು ನಾನು ನಾವು ಅಧ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಮಿತ್ರರಾದಂಥ ನಾರಾಯಣ ಸ್ವಾಮಿನವರು ಹೋಗ್ಬಿಟ್ಟು ಏನು ನಮ್ಮ ನೂತನ ಪಂಚಾಯತಿ ಗುದ ಗುದ್ದಲಿ ಪೂಜೆಗೆ ಆಹ್ವಾನ ಮೇರೆಗೆ ಹೋದಾಗ ಕರೆದು ನಾವು ಆಹ್ವಾನ ಮ ಕರೆಯೋಕೆ ಹೋದಾಗ ಏನಂತಂದ್ರೆ, ಅಂದರೆ ನಾನು ಬರಲಿಕ್ಕಾಗಲ್ಲ, ನಾವು ಬರಬಾರ್ದು, ನಾವು ಬ ನಾವು ಬಂದರೆ ನಾವು ಚ ಸರಿ ಅನಿಸಲ್ಲ, ಬೇರೆ ನಿಮ್ಮ ನಮ್ಮ ನಾಯಕರನ್ನ ಬೇಕಾದರೆ ಕಳಿಸ್ತೀನಿ ಯಾಕಂದರೆ ಅಂತಂದರು. ಅಲ್ಲೇ ಕೂತ್ಕೊಂಡು ಅಣ್ಣ ನಮಗೆ ಈ ಥರ ನೀವು ಬರಲೇಬೇಕು ಅಂದ್ರೆ, ಇಲ್ಲ ನಾವು ಬರಲಿಕ್ಕೆ ಬರೋಕ್ಕಾಗಲ್ಲ, ಬೇಕಾದರೆ ನಾವು ನಮ್ಮ ನಾಯಕನ ಕಳಿಸ್ತೀನಿ ಅಂತ ನಮ್ಮ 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 ಮುಂದ್ಗಡೆನೇ ಫೋನ್ ಎತ್ಕೊಂಡು ಅನಿಲ್ ಕುಮಾರ್ ಅಣ್ಣವ್ರಿಗೆ ಫೋನ್ ಮಾಡಿ, ಎಮ್ ಎಲ್ ಸಿ ನಮ್ಮ ಅನಿಲ್ ಕುಮಾರ್ ಅಣ್ಣವ್ರಿಗೆ ಫೋನ್ ಮಾಡಿದರು. ಫೋನ್ ಮಾಡಿ, ನೋಡ್ರಪ್ಪ ನಮ್ಮ ಹುಡುಗರು ಬಂದವ್ರೆ, ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಬಂದವ್ರೆ, ಈ ಥರ ಗುದ್ಲಿ ಪೂಜೆಗೆ ಆಹ್ವಾನಕ್ಕೆ ಮ ನಿಮ್ಮನ್ನು ಕರೆಯೋಕ್ಕೆ ಬಂದವ್ರೆ ಅಂದಿದ್ದ ತಕ್ಷಣ ನಾನು ಬರಲಿಕ್ಕಾಗಲ್ಲಣ್ಣ, ನಾನು ಕೋಲಾರಲ್ಲಿ ಸೆಷನ್ನ ಮುಗಿಸ್ಕೊಂಡು ಪ್ರೆಸ್ ಮೀಟ್ ಕೊಡಬೇಕು, ನನ್ನ ಪರವಾಗಿ ನೀವು ಮಾತು ಕೊಡಿ, ಐದು ಲಕ್ಷ ನಂಗೆ ನಮ್ಮ ಪರವಾಗಿ ನಿಮ್ಮ ಪಂಚಾಯತಿಗೆ ಗ್ರ್ಯಾಂಟ್ ಕೊಡ್ತೀನಿ ಅಂತ ಒಂದೇ ಒಂದು ಮಾತು ಫೋನಲ್ಲಿ ಹೇಳ್ಬಿಟ್ರು. ಐದು ಲಕ್ಷ ನಮ್ಮ ಪಂಚಾಯತಿಗೆ ಗ್ರ್ಯಾಂಟ್ ಕೊಡ್ತೀನಿ ಅಂತ. ಆದ್ರೂ ನಮಗೆ ಇವಾಗ ಐದು ಲಕ್ಷ ಕೊಟ್ಟಷ್ಟು ಏನಂತಂದರೆ ದುಡ್ಡು ಕೊಟ್ಟಷ್ಟಲ್ಲ ಅಂತ ಒಂದು ಇಂಥ ಒಳ್ಳೆ ವ್ಯಕ್ತಿಯನ್ನು ನಾವು ಕಳ್ಕೊಳ್ತಾ ಇದ್ದೀವಿ. ಆ ದುಃಖದಲ್ಲಿ ನಾವು ನಂಬ ನಂಬ್ಲಿಕ್ಕಾಗಲಿಲ್ಲ ನಿನ್ನೆ ನಾವು. ಏನಂತಂದರೆ ಏನಪ್ಪ ಈ ಥರ ನಮ್ಮ ಮುಂದ್ಗಡೆನೇ ಈ ಥರ ಈಗ ಕಣ್ಣು ಮುಂದ್ಗಡೆ ಈ ಥರ ಹೇಳಿದ್ರೆ ನೆನ್ನೆ ಮೂರು ದಿವಸ ಹಿಂದ್ಗಡೆ, ಈ ತಕ್ಷಣ ಈ ಥರ ಹೇಳ್ತಾ ಇದ್ದಾರೆ ಅಂದರೆ ನಾವು ಏನಾದರೂ ಇವ್ರು ಏನಾದರೂ ಸುಳ್ಳಿಗೆ ಏನಾದರೂ ಹೇಳ್ತಾ ಇದ್ದಾರೆ, ಫೇಕ್ ಹೇಳ್ತಾ ಇದ್ದಾರೆ ಇವ್ರ ಪಾಪ ಅಂದ್ಕೊಂಡೆ ನಾನು. ನಿನ್ನೆ ಎರಡು ಗಂಟೆಗೆ ನಾನು ಆತನ ಬಾಡಿ ನೋಡಿದಾಗ ಬದುಕಿದ್ದಂಗೆ ಇದ್ದಾರೆ. ಅಂಥರ ದುಃಖವಾಗಿದೆ. ನೋವು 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 ಅವ್ರ ಮನೆಯವ್ರಿಗೂ ಮತ್ತು ತಾಲೂಕು Congress ಕಾರ್ಯಕರ್ತರಿಗೂ ದುಃಖ ಭರಿಸೋಕ್ಕಾಗ್ತಾಯಿಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ.